ಇವತ್ತು ಕಲ್ಯಾಣಕ್ಕೆ ಮೋಳಿಗೆ ಮಾರಯ್ಯ ಬಂದಿದ್ದಾರೆ. ನಾನು ನಿನ್ನೆ ದಿನ ಹೇಳಿದ್ದೆ, ಮೋಳಿಗೆ ಮಾರಯ್ಯ ಒಬ್ಬ ಮಹಾರಾಜ, ಮಹಾದೇವ ಭೂಪಾಲ ಅಂತ ತಿಳ್ಕೊಂಡು ಬಹಳ ದೊಡ್ಡ ಮಹಾರಾಜ. ಎಲ್ಲವನ್ನ ಬಿಟ್ಟು ಏನು ಮಾಡಿದ ಅಂತಂದ್ರೆ, ಕೊನೆಗೆ ಆ ಸಂಸಾರವನ್ನೇ ತ್ಯಾಗ ಮಾಡಿಕೊಂಡು ಅಂಥ ಬಹುದೊಡ್ಡವಾದ ಸಂಸಾರವನ್ನೇ ಬಿಟ್ಟುಕೊಂಡು ಏನು ಮಾಡ್ತಾನೆ ಅಂದರೆ ಆಧ್ಯಾತ್ಮದ ಕಡೆಗೆ ಬರ್ತಾನೆ. ನಿನ್ನೆ ದಿನ ಹೇಳ್ತಾ ಇದ್ರು ಅವರು, ಶಾಸ್ತ್ರೀಜಿಯವ್ರು ಬಹಳ ಸುಂದರವಾಗಿ ಹೇಳ್ತಾ ಇದ್ರು, ಪುರಾಣ ಕೇಳುವಾಗಲಿ, ಸತ್ತಲ್ಲೆಲ್ಲರೂ ಹೋದಾಗಲಿ, ಜೊತೆಗೆ ಪ್ರಸೂತಿ ಆಗೋ ಸಮಯದಲ್ಲಾಗಲಿ ಮೂರು ವೈರಾಗ್ಯಗಳು ಮನುಷ್ಯನಿಗೆ ಬರ್ತಾವಂತ. ಪುರಾಣ ವೈರಾಗ್ಯ, ಪ್ರಸೂತಿ ವೈರಾಗ್ಯ, ಅದೇ ರೀತಿಯಾಗಿ ಸ್ಮಶಾನ ವೈರಾಗ್ಯ ಅಂತ ಮೂರು ವೈರಾಗ್ಯಗಳು ಬರ್ತಾವ. ಪುರಾಣ ಕೇಳಿದಾಗ ಏನು ಅನ್ನಿಸ್ತದ ಅಂತಂದ್ರ, ಯಪ್ಪ ಇದ್ರಾಗ ಏನು ಇಲ್ಲ ಅನ್ನಿಸ್ತದ. ಇಲ್ಲೆಲ್ಲ ಭಾಳ ಕುಂತು ಕೇಳ್ತೇವೆ, ಹೇಳ್ತಾರ, ಬರುವಾಗ ಬತ್ತಲೆ ಬಂದಿದ್ದೀವಿ, ಹೋಗುವಾಗ ಬತ್ತಲೆ ಹೋಗ್ತೇವೆ, ಈ ಜಗತ್ನಾಗ ಏನಿಲ್ಲ ಬರಿಗೈಲೆ ಹೋಗ್ತೇವೆ, ಆದ್ರೊಂದಷ್ಟು ಸೇವೆ ಮಾಡ್ತೇವೆ, ಒಂದಷ್ಟು ಸಾಧನೆ ಮಾಡ್ತೇವಲ್ಲ, ಆ ಸಾಧನೆ ಸೇವೆ ಜಗತ್ತಿನಲ್ಲಿ ಶಾಶ್ವತವಾಗಿ ಉಳಿತದೆ, ಮತ್ತೇನು ಉಳಿದಿಲ್ಲ ಅಂತ ಹೇಳ್ತಾರಲ್ಲ. ಇದನ್ನೆಲ್ಲ ಹೇಳುವಾಗ ಏನು ಅನ್ನಿಸ್ತದ, ಮನೆ ಕಡೆ ಲಕ್ಷ್ಯ ಬರಂಗಿಲ್ಲ. ಇಷ್ಟೆಲ್ಲ ಎದಕ್ಕೆ ಮಾಡಾಕತ್ತಾವ, ಯಾಕೆ ಹೊಡೆದಾಡಕತ್ತಾವ ನಾವು, ಇಷ್ಟೆಲ್ಲ ಸಂಪತ್ತು ಮಾಡಿ ಇಡ್ತೇವೆ, ನಾಳೆ ನಮ್ಮ ಮಕ್ಕಳ ನಮ್ಮನ್ನು ನೋಡಂಗಿಲ್ಲ. ಸಹಿ ಮಾಡಿ ಅವ್ರ ಹೆಸರ ಮೇಲೆ ಆಸ್ತಿ ಬರದ್ರಿ ಅಂದ್ರೆ ತಂದೆ ತಾಯಿಗಳನ್ನ ಹೊರ ಹಾಕ್ಬಿಡ್ತಾರೆ ಈ ಮಕ್ಕಳು. ಮತ್ತಿಷ್ಟೆಲ್ಲ ನಮಗೆ ತೊಂದರೆ ಕೊಡ್ತಾರ ಅಂದ್ಮೇಲೆ ಸಂಸಾರದಾಗ ಯಾರಿಗೆ ಯಾರು ಇಲ್ಲ ಅನ್ಕೋತವಿ. ಇದು ಪುರಾಣ ವೈರಾಗ್ಯ. ಮಠದಾಗಿರೋ ಮಠ ಹಂಗಿರ್ತತಿ, ಹೊಸ್ಲ ಹೊಟ್ಟು ಹೊರ ಬಿಟ್ಟು ಹೊರ ಹೋದ್ಕೊಡ್ದ ಯಪ್ಪ ನನ್ನ ಮಗ ನನ್ನ ತಾಯಿ ನನ್ನ ಮಗಳು ಶುರು ಆಕೈತಿ. ಪುರಾಣ ವೈರಾಗ್ಯ ಅಂದ್ರೆ ಕೇಳುವಾಗ ಏನಿಲ್ಲ ಅಂತ ಕೇಳ್ತವಿ, ಮನಸ್ಸಿಗೆ ಅನಿಸ್ತದ ಇನ್ನೇನು ಇಲ್ಲ, ಮಕ್ಕಳು ನೋಡಂಗಿಲ್ಲ, ಯಾರು ನೋಡಂಗಿಲ್ಲ, ನಮ್ಗೆ ನಾವ ಇರ್ತವಿ, ಇದನ್ನ ಬಿಟ್ಟು ಬೇರೆ ಏನಿಲ್ಲ ಅಂತ ತಿಳ್ಕೊಂಡು ಏನಿಲ್ಲಪ್ಪ ಜಗತ್ ಜೀವನದಾಗ ಅನ್ಕೊಂತವಲ್ಲ, ಇದು ಪುರಾಣ ವೈರಾಗ್ಯ. ಸ್ವಲ್ಪ ಬಾಗಲ ಬಿಟ್ಟು ಹೊರಗೆ ಹೋದ್ಮೇಲೆ ಅಂತ ನನ್ನ ಮಗಗೆ ಊಟ ಹಾಕಿಲ್ಲ, ನಾನು ಮಗನ್ ಬಿಟ್ಟು ಬಂದನಿ, ಹಂಗ ಹಿಂಗ ಶುರು ಆಕೈತಿಲ್ಲ, ಇದು ಇಲ್ಲಿ ತಕ್ಕ ಕಷ್ಟ ಇರ್ತದ. ಆಮೇಲೆ ಸ್ಮಶಾನ ವೈರಾಗ್ಯ ಅಂತ ಇರ್ತದ. ಸ್ಮಶಾನ ವೈರಾಗ್ಯ ಹೆಂಗಂತಂದ್ರ ಅದ ಅನಸ್ತದ, ಏನ್ ಅನಸ್ತದ, ಅಲ್ಲಿ ಹೋಗಿ ಸತ್ತವ್ರು ನೋಡಿದ ಮೇಲೆ ಏನೈತಿ ಜೀವನದಾಗ, ಎಲ್ಲ ಎಷ್ಟು ಗಳಿಸಿನ ಎಷ್ಟು ಬಿಟ್ಟೇನು, 3x6 ಅಷ್ಟ, 3 ಫೂಟ್ ಉದ್ದ, 3 ಫೂಟ್ ಅಗಲ, 6 ಫೂಟ್ ಉದ್ದ ಅಟ್ಟ ಜಮೀನ್ ನಮ್ದು. ಮತ್ತು ಹೊಳ್ಳಿ ಏನ್ ಅನ್ಸ್ತಂದ್ರೆ ಮತ್ತೊಂದು ಬಂತ ಕೆದರಿ ಒಗಿತಾರ ಅದನ್ನ, ಮತ್ತೊಂದು ಹಾಕ್ತಾರ ಅದ್ರಾಗನ. ಅದಕ್ಕೆ ಅನಿಸ್ತದ ಇಷ್ಟೆಲ್ಲ ನೂರಾರು ಎಕರೆ ಇದ್ರು 3 6ಕ್ಕೆ ಸೀಮಿತ ಆಗಿವಲ್ಲ ಅನಿಸ್ತದ. ಅವಾಗ ಅನಿಸ್ತದ ಏನ್ ಮಾಡಿ ಏನೈತಿ ಅನಿಸ್ತದ. ಆಮೇಲೆ ಹತ್ಕೊಂಡ್ ಹತ್ಕೊಂಡ್ ಬಂದ್ಮೇಲೆ ಅನಿಸ್ತದ ಮತ್ತೆ ಒಂದು ಪೂಟಿನ ಹೊಡೆದ ಜಗಳ, ಒಂದು ಪೂಟಿಗೆ ಅಣ್ಣ ತಮ್ಮ ಜಗಳ ಮಾಡ್ತಾವ, ಕೊಲೆಗಳಾಗ್ತಾವ. ಬೆಂಗಳೂರಾಗ ಒಂದು ಪೂಟಿನ ಜಗಕ್ಕಾಗಿ ಏನ್ ಮಾಡೋದು, 4 ಮಂದಿ ಕೊಲೆ ಮಾಡಿದ್ದಾವ.
ಒಂದ ಪೂಟ್ ಜಾಗ ನಂದು ಈ ಕಡೆ ಐತೆ ಅಂತ ತಾವು ಅನ್ನವ, ತಮ್ಮ ನಂದು ಈ ಕಡೆ ಐತೆ, ನಾವು ಒಂದು ಪೂಟ್ ಜಗಕ್ಕೇನು ಹೊಡೆದಾಡಿದ್ರಲ್ಲ, ಹೊಡೆದಾಡಕ್ ಶುರು ಮಾಡ್ತೀವಿ. ಅಲ್ಲಿ ಅನಿಸ್ತದ ಸ್ಮಶಾನಕ್ಕೆ ಹೋದಾಗ 3 6 ಅಷ್ಟ ನಂದು ಅನಿಸ್ತದ. ಆಮೇಲೆ ಪ್ರಸೂತಿ ವೈರಾಗ್ಯ ನಿಮ್ಗೆಲ್ಲ ಗೊತ್ತಿರ್, ತಾಯಿನೂ ಅನುಭವಿಸ್ತಿರ್ತಾಳಲ್ಲ, ಅವಳಿಗೂ ಒಂಥರ ಒಂದು ವೈರಾಗ್ಯ ಬರ್ತದ. ಬಂದು ಇವು 3 ವೈರಾಗ್ಯಗಳು ಬರ್ತಾವ. ಹಂಗ ಸಂಸಾರವನ್ನ ಬಿಟ್ಟು ಬರ್ಬೇಕಾದ್ರೆ ಮಹಾದೇವ ಭೂಪಾಲ್ನಿಗೂ ಅಷ್ಟ. ಏನು ಸಣ್ಣ ಮನಿ ಬಿಟ್ಟು ಬರಾಕತ್ತಿಲ್ಲ, ಸಣ್ಣದೊಂದು ಗುಡಿಸಲು ಬಿಟ್ಟು ಬರಾಕತ್ತಿಲ್ಲ, ಏನೋ ಸ್ವಲ್ಪ ದುಡ್ಡು 1 ಲಕ್ಷ 2 ಲಕ್ಷ ಬಿಟ್ಟು ಬರಾಕತ್ತಿಲ್ಲ, ಇಡೀ ಸಾಮ್ರಾಜ್ಯವನ್ನೇ ಬಿಟ್ಟು ಬರಾಕತ್ತಾನ. ಎಂಥ ಸಾಮ್ರಾಜ್ಯ, ಬಹಳ ದೊಡ್ಡ ಸಾಮ್ರಾಜ್ಯ. ಅದನ್ನ ಬಿಟ್ಟು ಏನ್ ಮಾಡಾಕತ್ತಾನ ಅಂದ್ರ ಬಸವಣ್ಣವ್ರ ಆಧ್ಯಾತ್ಮದ ದಾರಿ ನಡೆಸ್ತಾ ಇದಾರ, ಅಲ್ಲಿ ಆಧ್ಯಾತ್ಮದ ಚಿಂತನೆ ನಡೀತದ, ಅದಕ್ಕೆ ನಾ ಎಲ್ಲ ಕಲ್ಯಾಣಕ್ಕೆ ಹೋಗ್ಬೇಕು ಅಂತ ತಿಳ್ಕೊಂಡು ಕಾಶ್ಮೀರದಿಂದ ಕಲ್ಯಾಣಕ್ಕೆ ಬರ್ತಾನೆ ಬಂಧುಗಳೇ, ಕಲ್ಯಾಣಕ್ಕೆ ಬರ್ತಾನೆ. ಬಹಳ ಸಂಸಾರದ ಹಂಗ ಅನಿಸ್ತದಲ್ಲ, ಬುದ್ಧನು ಹಂಗ ಅನ್ಕೊಂಡ, ಈ ಸಂಸಾರದಾಗ ಏನಿಲ್ಲ, ಬಿಟ್ಟು ಹೋಗ್ಬೇಕಂತಿದ್ದ. ಒಂದಿನ ಡಿಸೈಡ್ ಮಾಡಿದ, ನಾನು ಆತ್ಮಜ್ಞಾನ ಪಡಿಬೇಕು, ಆ ಉದ್ದೇಶಕ್ಕೋಸ್ಕರ ನಾ ಏನ್ ಮಾಡ್ಬೇಕು ಅಂತಂದ್ರ ಇದನ್ನ ಬಿಟ್ಟು ಹೋಗ್ಬೇಕು ಅಂತಿದ್ದ. ರಾತ್ರಿ ಹೆಂಡತಿ ಪಕ್ಕದಲ್ಲಿ ಮಲ್ಕೊಂಡಿದ್ಲು, ಮಲ್ಕೊಂಡ ಯೋಚನೆ ಮಾಡಾಕತ್ತ. ಚಂದ್ರನ ಬೆಳದಿಂಗಳು ಬಿದ್ದಿತ್ತು. ಚಂದ್ರನ ಬೆಳದಿಂಗಳು ಬಿದ್ದಾಗ ಆ ಯೋಚನೆ ಮಾಡಿದ, ಬಿಟ್ಟು ಹೋಗ್ಬೇಕು ಇವತ್ತಂದ. ಬಿಟ್ಟು ಹೋಗ್ಬೇಕು ಅಂತ ತಿಳ್ಕೊಂಡು ಹಾಸಿಗೆಯಿಂದ ಎದ್ದಾಗ ಮಗುವಿನ ಕೈ ಅವನ ಮ್ಯಾಲ ಬಿತ್ತು. ಹಿಂಗ್ ಸಣ್ಣ ಮಗು, 1 ವರ್ಷ 1.5 ವರ್ಷದ ಮಗು ಇತ್ತು. ಹಿಂಗ್ ಕೈ ಮ್ಯಾಲ ಬಿದ್ದಾಗ ನೋಡ್ತಾನ, ಮನಸ್ಸು ಜುಮ್ ಅಂತು. ಯಾವುದನ್ನ ಬಿಟ್ಟು ಹೋಗ್ಬೇಕಂತಿದ್ದೋ ಆ ಮಗು ನೋಡ್ದಾಕ್ಷಣ ಎಲ್ಲ ಮರ್ಯಾಕ್ ಶುರು ಮಾಡ್ತು. ನೋಡ್ತಾನ, ನೋಡಿ ಬಿಟ್ಟು ಹೋಗ್ಬೇಕಂತಾನ. ಸ್ವಲ್ಪ ಬಾಗಿಲ್ ತಕ್ಕ ಹೋದ. ಬಾಗಿಲ್ ತಕ್ಕ ಹೋದಾಗ ಮಗುವಿನ ಕಡೆ ಸೆಳೆತ ಜಾಸ್ತಿ ಆಯ್ತು. ವಾಪಸ್ ಬರ್ತಾನ, ನೋಡ್ತಾನ, ಸುಂದರವಾದ ಮಗು, ಚಂದ್ರನಂತಹ ಮುಖ ಕಾಂತಿಯುಳ್ಳ ಮಗು, ಈ ಮಗುನ ಹೆಂಗ್ ಬಿಟ್ಟು ಹೋಗ್ಲಿ ಅನ್ನಕ್ ಶುರು ಮಾಡಿದ. ಒಂದು ಕಡೆಗೆ ಆಧ್ಯಾತ್ಮ ಮಾರ್ಗಕ್ಕೆ ಹೋಗ್ಬೇಕಂತಾನ, ಒಂದು ಕಡೆಗೆ ಸೆಳೆತ ಸ್ಟಾರ್ಟ್ ಆಗ್ತದ. ನೋಡಿ, ಒಂದು ಮಗುನ್ ಬಿಟ್ಟು ಹೋಗಕ್ಕಾಗೋದಿಲ್ಲ, ಒಂದು ಗುಡಿಸಲು ಬಿಟ್ಟು ಹೋಗಕ್ಕಾಗೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮೋಳಿಗೆ ಮಾರಯ್ಯ ಒಂದು ಸಾಮ್ರಾಜ್ಯವನ್ನೇ ಬಿಟ್ಟು ಬಂದ, ಒಂದು ಸಾಮ್ರಾಜ್ಯವನ್ನೇ ಬಿಟ್ಟು ಬಂದ. ಒಬ್ಬಾಕಿ ಆಯಿ ಭಾಳ ಬಡತನ, ಭಾಳ ಬಡತನ ಇದ್ದಾಗ ಇಂಥ ಪರಿಸ್ಥಿತಿಯೆಲ್ಲ ಮಕ್ಕಳೆಲ್ಲ ಸತ್ತು ಹೋಗಿದ್ರು. 75-80 ವರ್ಷದ ಮುದುಕಿ ಆಕೆ ಯೋಚನೆ ಮಾಡಿದ್ಲು, ಏನೈತಿ ಜೀವನದಾಗ? ಆಕೆ ಅಂತಾಳ, ಇಷ್ಟೆಲ್ಲ ಗಳಿಸಿಟ್ನಿ, ಮಕ್ಳು ಉಳಿಲಿಲ್ಲ, ಎಲ್ಲ ನನ್ನ ಮುಂದ ಯಾರು ನನಗೆ ಮಣ್ಣು ಹಾಕ್ಬೇಕಾಗಿತ್ತು ಅವ್ರಿಗೆ ನಾ ಮಣ್ಣು ಹಾಕೋದು ಬಂತು.
ಯಾರು ನನಗೆ ಮಣ್ಣು ಹಾಕಕ್ಕೆ ಯಾರು ಉಳಿಲಿಲ್ಲ. ಭಗವಂತ ಇಂಥ ಜೀವನ ಯಾಕಿಟ್ಟಿವಿ ಯಪ್ಪ ಅಂದ್ಲಕ್ಕಿ. ಅಂದ್ಲು. ಒಂದಿನ ಒಲಿ ಉರ್ಸಾಕಂತೇಳಿ ಕಟ್ಗಿ ತರಾಕಂತೇಳಿ ಕಾಡಿಗೆ ಹೋದ್ಲು. ಅಡವಿಗೆ ಹೋಗ್ತಾಳ. ಅಡವಿಗೆ ಹೋದಾಗ ಏನಾಯ್ತು ಅಂತಂದ್ರೆ ಕಟ್ಗಿ ಕಡದ್ಲು. ಕಡದ ಮ್ಯಾಲ ಒಂದು ಪೆಂಡಿ ಕಟ್ಟಿದ್ಲು. ಪೆಂಡಿ ಕಟ್ಟಿ ತಲೆ ಮೇಲೆ ಇಟ್ಟುಕೊಂಡ್ಲು. 75-80 ವರ್ಷದ ಮುದುಕಿ ನಡಗ್ತಾ ನಡಗ್ತಾ ಬರ್ತಾ ಇದ್ಲು ಹಾದಿಯಲ್ಲಿ. ಬರುವ ಸಮಯದಲ್ಲಿ ಅಡವಿ ಕಾಡಿನಲ್ಲಿರುವಂಥ ಕಾಲಾಗ ಒಂದು ಮುಳ್ಳು ಚುಚ್ಚುತ್ತದ. ಮುಳ್ಳು ಚುಚ್ಚುತ್ತದ. ಮುಳ್ಳು ಚುಚ್ಚಿದಾಗ ಚೀರ್ತಾಳ, ಭಗವಂತ ಇಂಥ ಜೀವ ಎದಕ್ ಕೊಟ್ಟಿ ನನಗ, ನನ್ನ ಮೇಗ ಮ್ಯಾಲ ಕರ್ಕೋಬಾರ್ದೇನೋ ಯಪ್ಪ ಅಂತಂದ್ಲಕ್ಕಿ. ನನ್ನ ಬೇಗ ಕರ್ಕೋ, ಇದ್ರಾಗ ಏನೈತಿ ಅಂತಂದ್ಲು. ಮುಳ್ಳು ತೆಗ್ಯಾಕಂತ ತಿಳ್ಕೊಂಡು ಕೆಳಗ್ ಬಾಗ್ತಾಳ, ತಲೆ ಮ್ಯಾಗಿರುವಂಥ ಹೊರಿ ಕೆಳಗೆ ಬಿತ್ತು. ಹೊರಿ ಕೆಳಗೆ ಬಿದ್ದಾಗ ಆಕೆಂದ್ಲು ಮುಳ್ಳು ತಕ್ಕೋತಿರ್ತಾಳ, ಕಾಲ್ ತುಂಬ ರಕ್ತ ಬರ್ತಿರ್ತದ, ಕಾಲ್ನ್ಯಾಗ ರಕ್ತ ಬರ್ತಿರ್ತದ. ರಕ್ತ ಬರೋ ಸಮಯದಲ್ಲಿ ಅವಾಗ ಹೊಳ್ಳೊಳ್ಳಿ ವಾಪಸ್ ಎತ್ಕೋಬೇಕಂತಾಳ. ಆ ಆ ಯಾವ ಪೆಂಡಿ ಇತ್ತಲ್ಲ, ಕಟ್ಗಿ ಪೆಂಡಿ ಮ್ಯಾಲ ಬರ್ತಾ ಇಲ್ಲ. ಗುದ್ದಾಡಿದ್ಲು ಗುದ್ದಾಡಿದ್ಲು, ಕೊನೆಗಂತಾಳ, ಪರಮಾತ್ಮ ಇಂಥ ಜೀವನ ಎದಕ್ ಕೊಟ್ಟಿಯೋ ತಮ್ಮ ತಂದೆ, ನನ್ನ ಕರ್ಕೋರೋ ಯಪ್ಪ ಅಂತಂದ್ಲು. ಯಮಧರ್ಮ ಅನಿಸ್ತು, ಎಲ್ಲ ಹೋಗಿಬಿಟ್ಟಾಳ ಇವ್ರಿಗೆ, ಎಲ್ಲ ಹೋಗ್ಯಾಳ, ಎಲ್ಲ ಮಕ್ಳು ಸತ್ತಾವ, ಎಲ್ಲ ಹೋಗ್ಯಾವ, ಈಕಿ ಪಾಪ ಇಷ್ಟು ವರ್ಷ ಬದುಕರೆ ಏನ್ ಮಾಡ್ತಾಳೆ, ಈಕಿನ ಕರ್ಕೋಬೇಕು ಅಂತ ತಿಳ್ಕೊಂಡು ಯಮಧರ್ಮರಾಯ ಪ್ರತ್ಯಕ್ಷ ಆದಂತ ಮುಂದೆ. ಯಮಧರ್ಮರಾಯ ಪ್ರತ್ಯಕ್ಷ ಆದಾಗ ಆ ಒಂದ ಆಯಿ ಸಾಕನ್ನಕತ್ತಿಯಲ್ಲ ಜೀವನ ಅಂತಂದ್ಲು. ಹೌದಪ್ಪ ಸಾಕಾಗಿ ಹೋಗೈತಿ ಅಂತಂದ್ಲು. ಅದಕ್ಕ ನೀ ಸಾಕನ್ನಕತ್ತಿ, ನೀನ್ ಕರ್ಕೊಂಡು ಹೋಗಾಕ್ ಬಂದ ನೀ ಅಂತಂದ ಯಮಧರ್ಮರಾಯ. ಆಕಿ ಕಣ್ಣು ಬಿಟ್ಟು ಹಿಂಗ್ ನೋಡಿಲ್, ಯಾರು ನೀನು ಅಂತ ಕೇಳಿದ್ಲು. ನೀನ ಅಂದೆಲ್ಲ ಕರ್ಕೊಂಡ್ ಹೋಗ್ಬಾ ಕರ್ಕೊಂಡ್ ಹೋಗ್ಬಾ ಅಂತ ಕರ್ಯಾಕತ್ತಿಯಲ್ಲ, ಯಮಧರ್ಮರಾಯ ಬಂದ ನೀ ಅಂತಂದ್ಲು. ಮುದುಕಿ ಏನ್ ಅನ್ಬೇಕ್ರಿ, 75-80 ವರ್ಷದ ಮುದುಕಿ ಅಲ್ಲಿವರೆಗೆ ಅನ್ನಕತ್ತಾಳ, ನಾನು ಕರ್ಕೊಂಡ್ ಹೋಗೋ ಯಪ್ಪ, ನನ್ನ ಕರ್ಕೊಂಡ್ ಹೋಗು ಅಂತಿದ್ದಲ್ಲ. ಅವಾಗ ಯಮಧರ್ಮಗ ಅಂದ್ಲ, ಯಪ್ಪ ನೀನ್ ಅದಕ್ಕೆ ಕರ್ದಿಲ್ಲ ನಾನು, ನೀ ಬಾ ನನ್ನ ಕರ್ಕೊಂಡ್ ಹೋಗಂತ ಎದಕ್ ಕರ್ದ ನೀ ಅಂತಂದ್ರ, ಮ್ಯಾಲ ಕಟ್ಗಿ ಪೆಂಡಿ ಬಿದ್ದತ್ತಿ ಹೊರಸಾಕ್ ಕರ್ದ ನಿನ್ನಂತಕಿ. ಅದಕ್ಕೆ ಬಂಧುಗಳೇ, ಸ್ವಲ್ಪ ಸ್ವಲ್ಪನ ಬಿಟ್ಟು ಹೋಗ್ಲಿಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪನ ಬಿಟ್ಟು ಹೋಗ್ಲಿಕ್ಕಾಗೋದಿಲ್ಲ. ಆದ್ರ ಮೋಳಿಗೆ ಮಾರಯ್ಯ ಇಡೀ ಸಾಮ್ರಾಜ್ಯವನ್ನೇ ಬಿಟ್ಟು ಬರ್ತಾನ. ಸಾಮ್ರಾಜ್ಯವನ್ನ ಬಿಟ್ಟು ಕಲ್ಯಾಣದಲ್ಲಿ ಎಂಥ ಕೆಲಸ ಮಾಡ್ತಿದ್ದ ಅಂದ್ರೆ ಕಟ್ಟಿಗೆ ಕಡಿಯೋ ಕೆಲಸ ಮಾಡ್ತಿದ್ದ, ಕಟ್ಟಿಗೆ ಕಡಿಯೋ ಕೆಲಸ ಮಾಡ್ತಿದ್ದ ಅಂತ ತಿಳ್ಕೊಂಡು ಹೇಳ್ತಾ ಬಹಳ ಸುಂದರವಾದ ಘಟನೆಯನ್ನು ಹೇಳಿದಾರ. ಇವ್ರ ಬಡತನ ನೋಡಿ, ಇವ್ರ ಕಷ್ಟ ನೋಡಿ ಸಾಕ್ಷಾತ್ ಬಸವಣ್ಣವ್ರು ಏನ್ ಮಾಡ್ತಾರ ಅಂತಂದ್ರ, ಇಷ್ಟು ದುಡಿತಾವಲ್ಲ ಗಂಡ ಹೆಂಡತಿ, ಇಷ್ಟು ದುಡಿತಾರಲ್ಲ ಗಂಡ ಹೆಂಡತಿ, ಬಂದದ್ರಾಗ ಕಟ್ಗಿ ಕಡದ್ ಬಂದ್ ಮಾರಿ ಅದ್ರಾಗನ ದಾಸೋಹ ಮಾಡಾಕತ್ತಾರಲ್ಲ, ಅದಕ್ಕೆ ನಾ ಏನ್ ಮಾಡ್ಬೇಕು ಅಂತಂದ್ರ ಇವ್ರಿಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ತಿಳ್ಕೊಂಡು ಆ ಬಡವರ ಗುಡಿಸಲಿಗೆ ಭಗವಂತನ ರೂಪದಲ್ಲಿ ಬಸವಣ್ಣ ಬರ್ತಾನೆ ಬಂಧುಗಳೇ. ಬಂದ್ ಏನ್ ಮಾಡಿದ ಅಂತಂದ್ರ ಪ್ರಸಾದ ಮಾಡಿ ಹೋಗುವಾಗ ಸ್ವಲ್ಪ ಬಂಗಾರದಿಟ್ಟು ಹೋಗಿದ್ದ.
ಬಂಗಾರದ ಇಟ್ಟು ಹೋದಾಗ ಚೀಲ ಇಟ್ಟು ಹೋಗಿರ್ತಾನ. ಚೀಲ ಇಟ್ಟು ಹೋದಾಗ ಕೊನೆಗೆ ಮೋಳಿಗೆ ಮಾರಯ್ಯನ ಹೆಂಡತಿ ಅದನ್ನ ಇಟ್ಕೊಂಡು ಕುಂತಿರ್ತಾಳ. ಹೊಳ್ಳಿ ವಾಪಸ್ ಕಾಯಕ ಮಾಡಿ ಮೋಳಿಗೆ ಮಾರಯ್ಯ ಬಂದು ನೋಡ್ತಾನ. ನೋಡಿದಾಗ ಬಂಗಾರದ ನಾಣ್ಯಗಳಿರ್ತಾವ. ಬಂಗಾರದ ನಾಣ್ಯಗಳಿದ್ದಾಗ ಅವಾಗ ಆಕೆ ಅಂತ ಯಾರು ಬಂದಿದ್ರು, ಯಾರು ಬಿಟ್ಟು ಹೋಗ್ಯಾರ ಅಂತಂದಾಗ ಯಾರೋ ಬಸವಣ್ಣ ಅನ್ನುವಂಥ ಮಹಾತ್ಮ ಬಂದಿದ್ದ ಅಂತಂದಾಗ ಏನ್ ಮಾಡಿದ್ರು ಅಂದ್ರ, ಎಂಥ ನೋಡಿ ಕಾಯಕ ನಿಷ್ಠೆ ಎಂಥದ್ದು ಅಂತಂದ್ರ, ಬಸವಣ್ಣ ನಮ್ಮನ್ನು ಬಡವ್ರು ಅಂತ ತಿಳ್ಕೊಂಡ್ರೇನು, ನನ್ನನ್ನ ಗರೀಬ್ ಅಂತ ತಿಳ್ಕೊಂಡೇನೋ, ನನ್ನ ಬಡವ ಅಂತ ತಿಳ್ಕೊಂಡ್ರೇನು, ಹಂಗಿಲ್ಲ, ಅಂಥದ್ದನ್ನೇ ಬಿಟ್ಟು ಬಂದನಿ, ನನಗಿದ್ರ ಅವಕಾಶ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಬಸವಣ್ಣವ್ರು ಏನ್ ಮಾಡ್ಯಾರ ಅಂದ್ರೆ, ನಿನ್ ಕೊಟ್ಟಾರ ಅಂದ್ಮೇಲೆ ವಾಪಸ್ ಕೊಟ್ಟು ಬಾ ಅಂತ ಹೇಳ್ತಾರೆ ಬಂಧುಗಳೇ. ಕೊನೆಗೆ ಅಂತಾರ, ನಿನಗೆ ಬಂಗಾರ ಬೇಕಂದ್ರೆ ತಗೊಂಡ್ ನಿಂಗೆ ಇಂಥ ಬಂಗಾರ ಮಾಡ್ತಾನೆ ಅಂತ ತಿಳ್ಕೊಂಡು ಕಟ್ಗಿ ಪೆಂಡಿ ಏನ್ ಇಟ್ಟಿರ್ತಾವ, ಕಟ್ಕೊಂಬಂದ್ ಇಟ್ಟಿರ್ತಾರಲ್ಲ, ಅದಕ್ಕ ಪಾದದಕ್ಕ ಉಗ್ಗುತ್ತಾರ. ಉಗ್ಗದಾಗ ಇಡೀ ಕಟ್ಟಿಗೆಲ್ಲ ಬಂಗಾರ ಆಗುತ್ತೆ ಬಂಧುಗಳು, ಕಟ್ಟಿಗೆಲ್ಲ ಬಂಗಾರ ಆಗತ್ತೆ ಅಂತ ತಿಳ್ಕೊಂಡು. ಅದಕ್ಕೆ ಕಾಯಕ ಮಾಡಿ ತಂದು ಇಡ್ತಿರಲ್ಲ, ದುಡಿದ್ ತಂದಿಟ್ಟಿದ್ದು ಬಂಗಾರ ಆಕೈತಿ. ಅದು ದುಡಿದ್ ತಂದಿಟ್ಟಿದ್ದು ಬಂಗಾರ ಆಕೈತಿ, ಬಡದ್ ತಂದಿಟ್ಟಿದ್ದು ಅದು ಬುಷ್ ಅಂದ್ ಹೊಕ್ಕೈತಿ ಬಂಧುಗಳೇ. ಎಲ್ಲೆಲ್ಲೋ ಏನೇನೋ ಮಾಡಿ ತಂದಿಡ್ತಾವಲ್ಲ, ಅದು ಭಾಳ ದಿನ ಬರೋದಿಲ್ಲ. ಅದೆಷ್ಟು ದಿನ ಉಳಿತದ ಅಂತಂದ್ರ, ಅನ್ಯೋಪಾಯೋರ್ಜಿತಂ ದಿವ್ಯ ದ್ರವ್ಯಂ ದಶವರ್ಷತಿ ತಿಷ್ಠತಿ ಹೇಳ್ತಾರೆ. ನೀನು ಅನ್ಯಾಯದಿಂದ ಗಳಿಸಿದ ದುಡ್ಡು ಐತಲ್ಲ, ಬಹಳ ಹಂಗ ಮಾಡಿ ಮತ್ತೊಬ್ಬರಿಗೆ ತೊಂದರೆ ಮಾಡಿ ಅನ್ ಗಳಿಸ್ತೀಯಲ್ಲ, ಅದೆಷ್ಟು ವರ್ಷ ಇರ್ತತಿ ಅಂದ್ರೆ 10 ವರ್ಷ ಇರ್ತತಿ. 10 ವರ್ಷ ಆದ್ಮೇಲೆ ಮುಗೀತು, ಅದೇನಾಕೈತೆ, ಮತ್ತೆ ಸರ್ವನಾಶ ಆಗ್ತದಂತ ಬಂಧುಗಳೇ. ಅದಕ್ಕೆ ನೀವೇನು ದುಡ್ಡು ತಂದು ಕಟ್ಟಿಗೆ ಇಟ್ಟಿರಲ್ಲ, ಕಟ್ಟಿಗೆ ಕೂಡ ಕಷ್ಟಪಟ್ಟು ತಂದಿಟ್ಟಿದ್ ಕಟ್ಟಿಗೆ ಕೂಡ ಬಂಗಾರ ಆಗುತ್ತೆ ಬಂಧುಗಳೇ. ಆದ್ರ ದುಡ್ಡು ತಂದಿಟ್ಟಿದ್ರೆ ಅಷ್ಟ ಆಗ್ತದ ಅನ್ನುವಂಥ ಸತ್ಯವನ್ನ ಯಾವ ಮೋಳಿಗೆ ಮಾರಿನ ಸಿದ್ಧಾಂತದಲ್ಲಿ ಹೇಳ್ತಾರೆ ಬಂಧುಗಳೇ. ಹೆಚ್ಚಿಗೆ ಹೇಳಿದ ಸಮಯ ಜಾಸ್ತಿ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಕಾಯಕ ನಿಷ್ಠೆ ಅಂದ್ರೆ ಅದು ಮೋಳಿಗೆ ಮಾರಯ್ಯ ಅಂತ ತಿಳ್ಕೊಂಡು ಹೇಳ್ತಾರೆ ಬಂಧುಗಳೇ. ಆವ ಕಾಯಕ ಕೂಡ ಕನಿಷ್ಠ ಅಲ್ಲ, ಯಾವ ಕಾಯಕನೂ ಕೂಡ ಕನಿಷ್ಠ ಅಲ್ಲ. ಚಪ್ಪಲಿ ಹೊಲಿದು ಕೂಡ ಕಾಯಕ ಶ್ರೇಷ್ಠ, ಕಟ್ಟಿಗೆ ಒಡಿದು ಕೂಡ ಕಾಯಕ ಶ್ರೇಷ್ಠ, ಕಸ ಹೊಡೆಯು ಕಾಯಕ ಕೂಡ ಶ್ರೇಷ್ಠ, ಎಲ್ಲಾ ಕಾಯಕಗಳ ಶ್ರೇಷ್ಠ ಅನ್ನೋದನ್ನ ಬಸವಣ್ಣವ್ರು ಹೇಳಿಕೊಟ್ಟಿದ್ದಾರೆ ಬಂಧುಗಳೇ. ಅಂತಹ ಕಾಯಕ ನಿಷ್ಠೆಯ ಒಂದು ಮಳಿ ಬರಾತತ್, ಮನೆಗೆ ಹೋಗಂಗಿಲ್ಲ ಈಗೇನು. ಅವ್ರು ನಮ್ಮ ಸಿದ್ಧಲಿಂಗ ಶಾಸ್ತ್ರಿಗಳನ್ನ ಇನ್ನೊಂದು ಸ್ವಲ್ಪ ಮಳಿ ಬರ್ಲ್ರಪ್ಪ, ಮತ್ ಮನಿಗೆ ಹೋಗ್ಯಾರ ಏನ್ ಮಾಡ್ತಾರ, ಮತ್ ಶುರು ಮಾಡ್ತಾರ ಅನ್ನತ್ತಾರ ಅವ್ರಿಗೆ. ಇವ್ರೇನಂತಾರ ನೋಡ, ಹೊತ್ತುಗುಲು ಕುಂದ್ರಸಂತಾರ ಅಂತಾರ ಅವ್ರಿಗೆ. ಯಾರ್ದು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ಇವತ್ತು.